ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಕಾರ್ಗಿಲ್ ವಿಜಯ ಹೀರೋಗಳಿಗೆ ಕಾರ್ಗಿಲ್ ವಿಜಯ ಹೀರೋಗಳಿಗೆ, ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ, ಭಗತ್ ಸಿಂಗ್ ಕಿ ಭಗತ್ ಸಿಂಗ್ ಕಿ ವಂದೇ ವಂದೇ ವೀರರಾಣಿ ಅಬ್ಬಕ್ಕ ದೇವಿಗೆ ವೀರರಾಣಿ ಅಬ್ಬಕ್ಕ ದೇವಿಗೆ.
ಜೈ! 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 ಮಾತರಂ! ಮಾತರಂ! ಜೈ! ಜೈ! Bhagath Singh ಸೇವಾ ಪ್ರತಿಷ್ಠಾನ ತೊಕ್ಕೋಟು ಉಳ್ಳಾಲ ಇವತ್ತಿನ ಈ ಒಂದು ಬಹಳ ಒಂದು ಸಂಭ್ರಮದ ದಿನ. ಕಾರ್ಗಿಲ್ ವಿಜಯೋತ್ಸವಕ್ಕೆ 25 ವರ್ಷಗಳ ಒಂದು ರಜತ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಈ ಒಂದು ಸಂಸ್ಥೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಈ ಒಂದು ಹಲವಾರು ವರ್ಷಗಳಿಂದ ಕಾರ್ಗಿಲ್ ವಿಜಯೋತ್ಸವವನ್ನು ಸಹ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಇವತ್ತು ಒಂದು ಭಾರತೀಯ ಸೇವೆಯಲ್ಲಿ ಸೇವೆಗೈದಂತಹ ಸೇನಾನಿಯಾಗಿರುವಂತಹ ಸಂದೀಪ್ ಶೆಟ್ಟಿ ಕೊಲ್ಯ ನಮ್ಮೊಂದಿಗೆ ಇದ್ದಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತಹ ಜೀವನ್ ಕುಮಾರ್ ತೊಕ್ಕೊಟ್ಟಿದ್ದಾರೆ. ಇವರನ್ನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಬಿಜೆಪಿ ಸರ್ಕಾರದ ರಾಜ್ಯ ಮೀನುಗಾರಿಕಾ ಪ್ರಕೋಷ್ಠದ ಸಹ ಸಂಚಾಲಕರಾಗಿರುವಂತಹ ನಮ್ಮೆಲ್ಲರ ಆತ್ಮೀಯರಾಗಿರುವಂತಹ ಯಶವಂತ ಅಮೀನ್ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಬಿಜೆಪಿ Mangalore ಮಂಡಲದ ಪ್ರಧಾನ ಕಾರ್ಯದರ್ಶಿ ಶ್ರೀ ದಯಾನಂದ್ ತೊಕ್ಕೊಟ್ಟು ನಮ್ಮೊಂದಿಗೆ ಇದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಮಾಧವಿ ಉಳ್ಳಾಲ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಮಿತಿಯ ಗೌರವ ಅಧ್ಯಕ್ಷರಾಗಿರುವಂತಹ ರಾಕೇಶ್ ಬೈಪಾಸ್ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಗಣೇಶ್ ಕಾಪಿಕಾಡ್ ಇದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಕೋಶಾಧಿಕಾರಿಯಾಗಿರುವಂತಹ ಹರೀಶ್ ಅಂಬ್ಲಮೊಗರು ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಈ ಒಂದು ಕಾರ್ಗಿಲ್ ವಿಜಯೋತ್ಸವದ ಸಂಚಾಲಕರಾಗಿರುವಂತಹ ನಮ್ಮ ದೀಕ್ಷಿತ್ ನಿಸರ್ಗ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಸ್ಥೆಗೆ ಹೊಸದಾಗಿ ಸೇರ್ಪಡೆಗೊಂಡಿದ್ದಾರೆ. ಅದೇ ರೀತಿ ಸೋಮೇಶ್ವರ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿರುವಂತಹ ಪುರುಷೋತ್ತಮ್ ಗಟ್ಟಿ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಮಾಧ್ಯಮ ಮಿತ್ರರು ನಮ್ಮೊಂದಿಗೆ ಇದ್ದಾರೆ. ಶಶಿ ಬೆಳೆಯಾರು ಜಯಕಿರಣ, ಅದೇ ರೀತಿ Girish Malali Jayakirana paper, Mohan Kuttar Daijiworld, Arif UR V4 news, ಅದೇ ರೀತಿ ಶಿವಶಂಕರ್ Abbakka TV, ಇವರನ್ನೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಈ ಕಾರ್ಯಕ್ರಮದ ಅದೇ ರೀತಿ ಪರಿಸರ ಪ್ರೇಮಿ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾಗಿರುವಂತಹ ಮಾಧವ ಉಳ್ಳಾಲ್ ಇದ್ದಾರೆ ನಮ್ಮೊಂದಿಗೆ, ಅವರನ್ನು ಸ್ವಾಗತಿಸಿದ.
Bhagath Singh ಸೇವಾ ಪ್ರತಿಷ್ಠಾನ ತೊಕ್ಕೊಟ್ಟು ಇದರ ಆಶ್ರಯದಲ್ಲಿ ನಮ್ಮ ಭಾರತೀಯ ಸೇನೆ 1999ರಲ್ಲಿ ಪಾಕಿಸ್ತಾನದ ಸೈನಿಕರು ವಶಪಡಿಸಿದಂತಹ ಕಾರ್ಗಿಲ್ ಕಣಿವೆಯನ್ನು ಮರಳಿ ನಮ್ಮ ದೇಶದ ಸುಪರ್ದಿಗೆ ಕೊಡುವಂಥ ಒಂದು ವೀರೋಚಿತವಾಗಿರ್ತಕ್ಕಂಥ ದಿನ ಜುಲೈ 26 ತಾರೀಕು. ಈ ಜುಲೈ 26 ತಾರೀಕು ಇವತ್ತು ದೇಶಾದ್ಯಂತ ದೇಶಪ್ರೇಮಿಗಳು, ದೇಶಭಕ್ತ ಸಂಘಟನೆಗಳು ಕಾರ್ಗಿಲ್ ವಿಜಯೋತ್ಸವದ ಮೂಲಕವಾಗಿ ನಮ್ಮ ಆ ವಿಜಯದ ಒಂದು ದಿನವನ್ನು ಮತ್ತೆ ಮತ್ತೆ ನೆನಪಿಸುವ ಮುಖಾಂತರವಾಗಿ ನಮ್ಮ ಸೈನಿಕರ ಒಂದು ವೀರ ಸಾಹಸವನ್ನು, ಅವರ ಒಂದು ಶೌರ್ಯವನ್ನು ನಾವೆಲ್ಲರೂ ಸದಾ ನೆನಪಲ್ಲಿ ಇರಬೇಕೆನ್ನುವಂಥ ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಕಳೆದ ಹಲವು ಸಮಯಗಳಿಂದ ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷ ವಿಶೇಷ ಅಂದರೆ ಇದು ರಜತ ಒಂದು ಸಂಭ್ರಮ, 25 ವರ್ಷ ಪೂರ್ತಿಯಾಗಿರ್ತಕ್ಕಂಥ ಒಂದು ಸಂದರ್ಭ. 1999ರ ಆ ಒಂದು ಮೇ 3 ತಾರೀಕಿಗೆ ಏನು ಪಾಕಿಸ್ತಾನದ ಸೈನಿಕರು ಕಾಶ್ಮೀರಿ ಉಗ್ರರ ಒಂದು ವೇಷದಲ್ಲಿ ಆ ಕಾರ್ಗಿಲ್ ಕಣಿವೆಯಲ್ಲಿ ನುಗ್ಗಿ ಅಲ್ಲಿ ಆ ನಮ್ಮ ಒಂದು ದೇಶದ ಆ ಒಂದು ಭಾಗವನ್ನು, ಭೂಭಾಗವನ್ನು ವಶಪಡಿಸಿದಂಥ ಆ ಸಮಯದಲ್ಲಿ ಒಬ್ಬ ಕುರಿ ಕಾಯುವ ಒಬ್ಬ ವ್ಯಕ್ತಿ ಅದನ್ನು ಕಂಡು ಅದನ್ನು ನಮ್ಮ ಸೇನೆಗೆ ತಿಳಿಸಿದಾಗ ನಮ್ಮ ಭಾರತೀಯ ಸೇನೆ ತಕ್ಷಣ ಅದಕ್ಕೆ ಕಾರ್ಯಪ್ರವೃತ್ತರಾಗಿ ಆ ಪಾಕಿಸ್ತಾನದ ಸೈನಿಕರನ್ನು ಹಿಮ್ಮಟ್ಟಿಸುವಂಥ ಕೆಲಸವನ್ನು ಮಾಡ್ತಾರೆ. ಭಾರತೀಯ ಮತ್ತು ಪಾಕಿಸ್ತಾನದ ವಿರುದ್ಧ ಹಲವಾರು ಯುದ್ಧಗಳು ನಡೆದಿದ್ದರೂ ಕೂಡ ಈ ಕಾರ್ಗಿಲ್ ಒಂದು ಯುದ್ಧ ಒಂದು ವಿಶೇಷ. ಯಾಕೆಂದರೆ ಇದು ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥ ಮತ್ತು ಎತ್ತರದ ಪ್ರದೇಶವನ್ನು ಶತ್ರುಗಳು ವಶಪಡಿಸಿದಂಥ ಸಂದರ್ಭದಲ್ಲಿ ಅವರನ್ನು ಹಿಮ್ಮೆಟ್ಟಿಸುವಂಥ ಒಂದು ಬಹಳ ಸಂದಿಗ್ಧವಾಗಿರ್ತಕ್ಕಂಥ ಬಹಳ ಒಂದು ಯುದ್ಧದಲ್ಲಿ ಬಹಳ ಒಂದು ಮಹತ್ವದ ಮತ್ತು ಅಷ್ಟೇ ಕಷ್ಟಕರವಾಗಿರ್ತಕ್ಕಂಥ ಯುದ್ಧ ಕಾರ್ಗಿಲ್ ಯುದ್ಧ ಆಗಿತ್ತು. ಸುಮಾರು 2 ತಿಂಗಳು 3 ವಾರ 2 ದಿನ ನಡೆದಂಥ ಈ ಯುದ್ಧ ಜುಲೈ 26 ತಾರೀಕು ಇದೇ ದಿವಸ, ಅಂದರೆ 1999ರ ಇದೇ ದಿವಸ ನಮ್ಮ ಸೇನೆ ತಮ್ಮ ಶೌರ್ಯವನ್ನು ತೋರಿಸಿ ಆ ಪಾಕಿಸ್ತಾನದ ಸೇನೆಯನ್ನು ಹಿಮ್ಮೆಟ್ಟಿಸಿ ನಮಗೆಲ್ಲರಿಗೂ ಕೂಡ ಭಾರತೀಯರು ಹೆಮ್ಮೆ ಪಡುವಂಥ ರೀತಿಯಲ್ಲಿ ಅವರು ಕಾರ್ಯವನ್ನು ಮಾಡಿದ್ದಾರೆ. ಅವರ ಕಾರ್ಯವನ್ನು ನಾವು ಯಾವಾಗಲೂ ಶ್ಲಾಘನೆ ಮಾಡಬೇಕು. ಇವತ್ತು ಭಾರತದ ದೇಶವನ್ನು ಕಾಯುವಂಥ ಸೈನಿಕರ ಒಂದು ತ್ಯಾಗ, ಅವರ ಶೌರ್ಯದಿಂದ ಮಾತ್ರ ನಾವು ಇವತ್ತು ಇಲ್ಲಿ ನೆಮ್ಮದಿಯಿಂದ ಬಹಳ ಒಂದು ಉತ್ತಮವಾದಂಥ ಬದುಕನ್ನು ನಾವು ಕಾಣ್ತಿದ್ದೇವೆ ಎಂದು ಹೇಳಿದರೆ ಅದಕ್ಕೆ ಭಾರತೀಯ ಸೇನೆಯ ಕಾರಣ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಅವರಿಗೆ ಚಿರಋಣಿಯಾಗಿರಬೇಕು.
ಇವತ್ತು ಈ ಒಂದು ಕಾರ್ಗಿಲ್ ವಿಜಯೋತ್ಸವದ ಸಮಯದಲ್ಲಿ ನಾವು ಭಾರತೀಯ ಸೇನೆಯಲ್ಲಿ ಅಲ್ಲಿ ಕೆಲಸ ಮಾಡಿದಂಥ ಮಾಜಿ ಯೋಧರಿಗೆ ಕೂಡ ಒಂದು ಸಾಂಕೇತಿಕವಾಗಿ ಅವರಿಗೆ ಕೂಡ ಒಂದು ಸನ್ಮಾನವನ್ನು ಅಭಿನಂದನೆ ಮಾಡುವುದರ ಮೂಲಕವಾಗಿ ಸೇನೆಗೆ ಒಂದು ಗೌರವ ಕೊಡುವಂಥ ಕೆಲಸವನ್ನು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮುಖಾಂತರ ಮಾಡಲಿಕ್ಕೆ ನಾವು ಭಾಳ ಒಂದು ಹೆಮ್ಮೆ ಪಡ್ತಿದ್ದೇವೆ ಮತ್ತು ಭಾಳ ಒಂದು ಅಭಿಮಾನ ಪಡ್ತಿದ್ದೇವೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ನಮ್ಮವರೇ ಆಗಿರ್ತಕ್ಕಂಥ ಸಂದೀಪ್ ಶೆಟ್ಟಿ ಕೊಲ್ಯ ಇವರು ಭಾರತೀಯ ಸೇನೆಯಲ್ಲಿ ಕಾರ್ಯವನ್ನು ಮಾಡಿದಂಥವರು. ಬೇರೆ ಬೇರೆ ಕಡೆಗಳಲ್ಲಿ, ಉತ್ತರ ಪ್ರದೇಶ ಇರ್ಬೋದು, ರಾಜಸ್ಥಾನ, ಇಂಥ ಬೇರೆ ಬೇರೆ ಕಡೆಗಳಲ್ಲಿ ಸೇನೆಯಲ್ಲಿ ಇದ್ದುಕೊಂಡು ಕೆಲಸ ಮಾಡಿದಂಥವರು, ಹವಾಲ್ದಾರರಾಗಿ ಕೂಡ ಕೆಲಸ ಮಾಡಿದಂಥ ಒಬ್ಬ ಧೀಮಂತವಾಗಿರ್ತಕ್ಕಂಥ ಒಬ್ಬ ವೀರ ಯೋಧನಿಗೆ ನಾವು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮುಖಾಂತರ ಸನ್ಮಾನ ಮಾಡಲಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತದೆ, ಹೆಮ್ಮೆ ಅನಿಸ್ತದೆ. ಈ ಸಂದರ್ಭದಲ್ಲಿ ನಮಗೊಟ್ಟಿಗೆ ನಮ್ಮ ಎಲ್ಲರೂ ಕೂಡ, ನಮ್ಮ ಯಶವಂತ ಅಮೀನ್ ಇರ್ಬೋದು, ಹಾಗೆ ದಯಾನಂದ್ ತೊಕ್ಕೊಟ್ಟು ಇರ್ಬೋದು, ಹಾಗೆ ಮಾಧವಕ್ಕೆ ಇರ್ಬೋದು, ಹಾಗೆ ನಮ್ಮ ಮಾಧವನ ನಮ್ಮವರೇ, ಅದರೊಟ್ಟಿಗೆ ನಮ್ಮ ಎಲ್ಲ ಸದಸ್ಯರು ಕೂಡ ಅವರ ಎಲ್ಲ ಕೆಲಸವನ್ನು ಬಿಟ್ಟು, ಎಲ್ಲ ಕಾರ್ಯವನ್ನು ಬಿಟ್ಟು ಇವತ್ತು ಬೆಳಿಗ್ಗೆ ಈ ಒಂದು ಕಾರ್ಗಿಲ್ ವಿಜಯೋತ್ಸವದ ಕಾರ್ಯಕ್ರಮಕ್ಕೆ ವೀರರಾಣಿ ಅಬ್ಬಕ್ಕಳ ಈ ಒಂದು ವೃತ್ತದ ಬಳಿ ನಾವೆಲ್ಲರೂ ಸೇರಿದ್ದೇವೆ. ವೀರರಾಣಿ ಕೂಡ, ಅಬ್ಬಕ್ಕ ಕೂಡ ನಮಗೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ. ನಮ್ಮ ಉಳ್ಳಾಲದ ಒಂದು ಹೆಸರನ್ನು ಕೂಡ ಇಡೀ ದೇಶಾದ್ಯಂತ ಪ್ರಸರಿಸಿದಂಥ ಒಬ್ಬ ಮಹಿಳೆಯ ಅವಳ ಒಂದು ವೃತ್ತದ ಕೆಳಗಡೆ ಇವತ್ತು ಈ ಕಾರ್ಯಕ್ರಮ. ಅದರೊಟ್ಟಿಗೆ ಯೋಧರಿಗೆ ಅಭಿನಂದನೆ. ಅದರೊಟ್ಟಿಗೆ ವೀರ ಯೋಧರು ಮಾಡುವಂಥ ಕೆಲಸ ಯಾವ ರೀತಿ ಇದೆ ಅಂದರೆ, ಅವರು ಯಾವುದೇ ಸಂದರ್ಭದಲ್ಲಿ ಕೂಡ ತಕ್ಷಣ ಸ್ಪಂದಿಸುವವರು. ಅದೇ ರೀತಿಯ ಒಂದು ಕೆಲಸವನ್ನು ನಮ್ಮ ಈ ಭಾಗದ ಪತ್ರಕರ್ತರು ಕೂಡ ಒಂದು ರೀತಿಯಲ್ಲಿ ಮಾಡಿದ್ದಾರೆ. ನಮಗೆ ಒಂದು 2 ದಿವಸದ ಹಿಂದೆ ಎಲ್ಲ ವಿಷಯ ಪತ್ರಿಕೆ ಮೂಲಕ ಅದು ವಿಚಾರವನ್ನು ತಿಳಿದಾಗ ಬಹಳ ಹೆಮ್ಮೆ ಆಯಿತು. ಯಾಕೆಂದರೆ ಅದರಲ್ಲಿ ಐದು ಜನ ನಮ್ಮ ಪತ್ರಕರ್ತರು, ಅದರಲ್ಲಿ ಈ ಭಾಗದ ಒಂದು 3 ಜನ ಪತ್ರಕರ್ತರಿದ್ದಾರೆ. ಅದರೊಟ್ಟಿಗೆ Mangalore ಕಡೆಯ ಇಬ್ಬರು ಪತ್ರಕರ್ತರು. ಶೀರೂರಿನಲ್ಲಿ ನೀವೆಲ್ಲರೂ ನೋಡಿರ್ಬೋದು, ಅಲ್ಲಿ ಗುಡ್ಡ ಕುಸಿತ ಆಗಿದಂಥ ಸಂದರ್ಭದಲ್ಲಿ ಅಲ್ಲಿ ಹಲವಾರು ಜನರು ಮಣ್ಣಿನ ಅಡಿಯಲ್ಲಿ ಹೂತು ಹೋಗಿರ್ತಕ್ಕಂಥ ಸಮಯದಲ್ಲಿ ಸುಮಾರು ದಿನಗಳ ಬಳಿಕ ಒಂದು ಮೃತದೇಹ ಸಿಕ್ಕಿದಂಥ ಸಮಯದಲ್ಲಿ ಅಲ್ಲಿ ಯಾರು ಕೂಡ ಅದನ್ನು ಹೊರಲಿಕ್ಕೆ ಜನ ಇರಲಿಲ್ಲ, ಆ ವ್ಯವಸ್ಥೆ ಮಾಡಲಿಕ್ಕೆ ಯಾರೂ ಇರಲಿಲ್ಲ. ಆವಾಗ ನಮ್ಮ ಇಲ್ಲಿನ ಪತ್ರಕರ್ತರಾಗಿರ್ತಕ್ಕಂಥ ನಮಗೆಲ್ಲರೂ ಕೂಡ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಮೋಹನ್ ಇದ್ದಾರೆ, ಅದರೊಟ್ಟಿಗೆ ಆರಿಫ್ ಇದ್ದಾರೆ, ಅದರೊಟ್ಟಿಗೆ ಶಿವ್ ಇದ್ದಾರೆ, ಹಾಗೆಯೇ ನಮ್ಮ ಶಶಿ ಬೆಳ್ಳಾರು ಮತ್ತು ಗಿರೀಶ್ ಮಳಲಿ ಇವರೆಲ್ಲರೂ ಒಟ್ಟು ಸೇರಿಸಿ ಆ ಒಂದು ಬಹಳ ಒಂದು ಪ್ರಾಮಾಣಿಕ ಒಂದು ಮತ್ತೊಂದು ಮಾನವೀಯತೆಯ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಕೂಡ ನಾವು ಕೂಡ ಅವರ ಒಂದು ಕೆಲಸಕ್ಕೆ ನಮಗೂ ಕೂಡ ಅವರಿಗೆ ಅಭಿನಂದನೆಯನ್ನು ಹೇಳಬೇಕು. ಅದು ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗಿರಬೇಕು. ಎಲ್ಲರೂ ಕೂಡ ಅವರು ಅಲ್ಲಿ ನಿಜವಾಗ್ಲೂ ಬೇರೆಯವರಾದರೆ ನಮಗೆ ಯಾಕೆ ಬೇಕಿತ್ತು, ನಾವು ನಮ್ಮ ಕೆಲಸ ಮಾಡುವ, ನಾವು ಅದೇ ಕೆಲಸ ಮಾಡುವ, ಈ ಕೆಲಸ ಯಾಕೆ ಮಾಡಬೇಕೆನ್ನುವಂಥ ಭಾವನೆ ಭಾವನೆಯಲ್ಲಿರುವವರು ಹೆಚ್ಚು. ಇಂಥ ಒಂದು ಮನಸ್ಥಿತಿ ಇರುವವರು ಅವರೆಲ್ಲರಿಗೂ ಕೂಡ, ನಮಗೆಲ್ಲರಿಗೂ ಕೂಡ ಸ್ಫೂರ್ತಿ ಆಗಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರೇ ಕೂಡ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ಈ ಸಂದರ್ಭದಲ್ಲಿ ನಮ್ಮ ವೀರರಾಣಿ ಅಬ್ಬಕ್ಕಳ ಈ ವೃತ್ತದ ಈ ಒಂದು ಸ್ಥಳದಲ್ಲಿ ಅವರಿಗೂ ಕೂಡ ನಾವು ಅಭಿನಂದನೆಯನ್ನು ಮಾಡಲಿಕ್ಕಿದ್ದೇವೆ. ಅವರಿಗೂ ಕೂಡ, ಅವರೆಲ್ಲರೂ ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಮಾಡುತ್ತಾ ಇವತ್ತಿನ ಈ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ಇದು ನಾವೆಲ್ಲರೂ ಹೆಮ್ಮೆ ಪಡುವಂಥ ಕಾರ್ಯಕ್ರಮ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ದೇಶಭಕ್ತ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರನ್ನಿಟ್ಟುಕೊಂಡು ನಾವು 18 ವರ್ಷದಿಂದ ಕೆಲಸ ಮಾಡ್ತಿದ್ದೇವೆ. ಈ ಕಾರ್ಗಿಲ್ ವಿಜಯೋತ್ಸವವನ್ನು ಕೂಡ ಕಳೆದ 4 ವರ್ಷದಿಂದ ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ತಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳ್ತಾ ಕಾರ್ಗಿಲ್ ವಿಜಯೋತ್ಸವದ ಎಲ್ಲರಿಗೂ ಕೂಡ ಶುಭ ಶುಭ ಕಾಮನೆಗಳನ್ನು, ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ.
ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿ ನಮ್ಮ ಈ ಒಂದು ಭಗತ್ ಸಿಂಗದ ಅಧ್ಯಕ್ಷರಾಗಿರುವಂಥ ಜೀವಂತ್ ಕುಮಾರ್ ತೊಕ್ಕೊಟ್ಟಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ಈ ಒಂದು ನಮ್ಮ ದೇಶದಲ್ಲಿ ಸೇವೆಯನ್ನು ನೀಡಿದಂತಹ ಶ್ರೀ ಸಂದೀಪ್ ಶೆಟ್ಟಿ ಕೊಲ್ಯ ಇವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನು ಮಾಡಬೇಕಾಗಿ ನಮ್ಮ ಅಧ್ಯಕ್ಷರು ಅದೇ ರೀತಿ ಮುಖ್ಯ ಅತಿಥಿಗಳಲ್ಲಿ ಎಲ್ಲರಲ್ಲೂ ವಿನಮ್ರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಒಂದು ಕಾರ್ಯಕ್ರಮದಲ್ಲಿ ನಮಗೆ ಬಹಳ ಆನಂದವಾಗುವುದೇನೆಂದರೆ, ಶಿರೂರು ಘಾಟ್ ಎಂಬ ಆ ಒಂದು ಸ್ಥಳದಲ್ಲಿ ಮೊನ್ನೆ ಗುಡ್ಡ ಜರಿದು ಅವ್ಯವಸ್ಥೆ ಆಗಿತ್ತು. ಆ ಒಂದು ಹೆಣವನ್ನು, ಇದ್ದಂಥ ಹೆಣವನ್ನು ಹೊರಲಿಕ್ಕೆ ಅಲ್ಲಿ ಜನ ಇರಲಿಲ್ಲ. ನಮ್ಮ ಪತ್ರಕರ್ತರ ಸಂಘದವರು ಆ ಒಂದು ವ್ಯಾಪ್ತಿಗೆ ಹೋಗಿರುವಾಗ ಆ ಒಂದು ಕೆಲಸವನ್ನು ಮಾಡಿರುವುದು ನಮಗೆಲ್ಲರಿಗೂ ಬಹಳ ಒಂದು ಸಂತೋಷದ ವಿಷಯ ಆಗಿರ್ತದೆ. ಅವರಿಗೆ ಒಮ್ಮೆ ನಾವು ಜೋರಾದ ಚಪ್ಪಾಳೆಯ ಮುಖಾಂತರ ಅವರನ್ನು ಅಭಿನಂದಿಸೋಣ. ನಮ್ಮ ಅಧ್ಯಕ್ಷರು ಅವರಿಗೆ ಈ ಒಂದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದಿಂದ ಶಾಲು ಹಾಕಿ ಅವರನ್ನೊಂದು ಅಭಿನಂದಿಸಲಿಕ್ಕೆ ಇದ್ದೇವೆ ನಾವು ಈ ಕಾರ್ಯಕ್ರಮದಲ್ಲಿ. ಮೊದಲಾಗಿ ಜಯಕಿರಣ ಟಿವಿಯ ನಮ್ಮ ಮಿತ್ರರು ಶ್ರೀ ಶಶಿ ಬೆಳ್ಳೆಯಾರು ಇವರು ದಯವಿಟ್ಟು ಬಂದು ಶಾಲು ಸ್ಮರಣಿಕೆಯ ಗೌರವವನ್ನು ತಾವು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅದೇ ರೀತಿ ಇನ್ನೊಬ್ರು ಜಯಕಿರಣ ಪೇಪರ್ನ ಮಾಧ್ಯಮ ಸಂಚಾಲಕರಾಗಿರುವಂತಹ ಗಿರೀಶ್ ಮಳಲಿ ನಮ್ಮೊಂದಿಗೆ ಇದ್ದಾರೆ. ತಾವು ಬಂದು ನಮ್ಮಿಂದ ಗೌರವದ ಶಾಲು ಅದೇ ರೀತಿ ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ.
ಅದೇ ರೀತಿ ಡೈಜಿ ವರ್ಲ್ಡ್ ಈ ಒಂದು ಮಾಧ್ಯಮದ ಮಿತ್ರರಾಗಿರುವಂತಹ ಮೋಹನ್ ಕುತ್ತಾರ್ ನಮ್ಮೊಂದಿಗೆ ಇದ್ದಾರೆ. ಇವರನ್ನು ಶಾಲು ಸ್ಮರಣಿಕೆಯ ಗೌರವ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ ವಂದೇ.
ಅದೇ ರೀತಿ V4 ನ್ಯೂಸ್ನ ಸಂಪಾದಕರಾಗಿರುವಂತಹ ಆರಿಫ್ you are ನಮ್ಮೊಂದಿಗೆ ಇದ್ದಾರೆ. ತಾವು ಬಂದು ಗೌರವದ ಶಾಲು ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ ವಂದೇ.
ಅದೇ ರೀತಿ ನಮ್ಮ ಯಾವುದೇ ಕಾರ್ಯಕ್ರಮಕ್ಕೂ ಬಹಳ ಒಂದು ಉತ್ತಮ ರೀತಿಯ ನ್ಯೂಸನ್ನು ನೀಡಿ ನಮ್ಮೊಂದಿಗೆ ಸಹಕರಿಸುವಂತಹ ಅಬ್ಬಕ್ಕ ಚಾನೆಲ್ನ ಶಿವಶಂಕರ್ ನಮ್ಮೊಂದಿಗೆ ಇದ್ದಾರೆ. ತಾವು ಬಂದು ಗೌರವದ ಶಾಲು ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಮುಂದಿನ ಆ ಒಂದು ಜೀವನ ಯಶಸ್ವಿಯಾಗಿ ಇನ್ನಷ್ಟು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಆ ಒಂದು ಶಕ್ತಿಯನ್ನು ನೀಡಲಿ ಎಂಬುದು ನಮ್ಮೆಲ್ಲರ ಆಶೆಯಾಗಿರ್ತದೆ. ಅಲ್ಲಿ ಗೌರವವನ್ನು ಸ್ವೀಕರಿಸ್ತಾ ತಮ್ಮೆಲ್ಲರೂ ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮಗಳು ಇನ್ನಷ್ಟು ಬಹಳ ಒಂದು ಚಂದಗಾಣಿಸಲು ನಮ್ಮೆಲ್ಲರ ಆತ್ಮೀಯರು ನಮ್ಮ ಈ ಒಂದು ಪ್ರತಿಷ್ಠಾನದ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮೊಂದಿಗೆ ಸಹಕರಿಸಿರುವಂತಹ ಧನಲಕ್ಷ್ಮಿ ಗಟ್ಟಿ ನಮ್ಮೊಂದಿಗೆ ಬಂದಿದ್ದಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನು ಸ್ವೀಕರಿಸಿದಂತಹ ಸಂದೀಪ್ ಶೆಟ್ಟಿ ಕೊಲ್ಯ ತಮ್ಮ ಅಭಿನಂದನೆಗಳ ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ನಾನು
ಮಾತೆರೆಗ್ಲ ನಮಸ್ಕಾರ. ಈ ಭಗತ್ ಸಿಂಗ್ ಸೇವಾ ಸಮಿತಿದಾಗ್ಲು ಎಂಕಲಿನೊಂಜಿ ಲೆಪ್ಪುಡಾದು ಮಾಜಿ ಸೈನಿಕ ಎಂದು ಗುರುತಿಸೋದು ಒಂಜಿ ಅಭಿನಂದನೆ ಸಲ್ಪದೆರ್.
ಎಂಕಲೆ ಜಾಸ್ತಿ ದಾಲ ಪಾತೆರುಜಿ ಆಂಡ ಮೊಗಲು ಲೆತ್ತದು ಕಾರ್ಗಿಲ್ ವಿಜಯ ದಿವಸ 25 ವರ್ಷ ಆತಂಡು. ಐತ ಅಭಿನಂದನೆ ಎಂಕ್ ಸಲಿಪದರಂಡ ಎನ್ನ ಸೇನೆದ ಏತ್ತು ಜನ ಎನ್ನ ಸಹೋದರರುಲ್ಲೆರ್ ಅಗಲೆಗೆ ಅರ್ಪಿಸೋಡವು. ಯಾನ್ ಎನ್ನು ಅಗಲೆ ಅದೇ ಎಂಕಲೆಗೆ ಸನ್ಮಾನ ಮಲ್ತ್ ಏನು ಮಾತಾ ಕಡೆ ಪೋಯಿನಲ್ಲ ಸುಮಾರು ಕಡೆ ಸನ್ಮಾನ ಆಪುಂಡು. ಯಾನ್ ಅಪಗ ಎನ್ನು ಒಂದು ಎನ್ನಡ ಜಾಸ್ತಿ ಅಲ್ತ ಬೇಲೆ ಮಲ್ಪುನಗಲೆಗೆ ಒಂದು ಒಂಜಿ ಕಾಣಿಕೆ ಎಂದೇ ಎನ್ನುದು ಎನ್ನ ರಡ್ಡ್ ಪಾತೆರ ಮುಗಿಪ.
25ನೇ ವರ್ಷದ ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸುವ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರೇ, ಕಾರ್ಯಕರ್ತ ಬಂಧುಗಳೇ, ವಿಶೇಷವಾಗಿ ಇವತ್ತು ಒಬ್ಬ ಯೋಧನಾಗಿ ಭಾರತಕ್ಕೆ ಸೇವೆ ಸಲ್ಲಿಸಿ ತಾಯಿ ಭಾರತೀಯ ಸೇವೆಗೈದಂಥ ಒಬ್ಬ ಸಂದೀಪ್ ಶೆಟ್ಟಿ, ಒಬ್ಬ ನಮ್ಮ ಊರಿನ ಒಬ್ಬ ಹೆಮ್ಮೆಯ ಮಗ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಭಾರತೀಯ ಜನತಾ ಪಾರ್ಟಿ Mangalore ಮಂಡಲದ ಪ್ರಧಾನ ಕಾರ್ಯದರ್ಶಿ ನನ್ನ ಸಹೋದರ ದಯಾನಂದ್ ತೊಕೋಟ್ ಅವರೇ, ರಾಜ್ಯ ಪ್ರಕೋಷ್ಠದ ಸದಸ್ಯೆಯಾದಂಥ ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ ನನ್ನ ಸಹೋದರಿ ಅವರೇ, ಅದೇ ರೀತಿ Mangalore ಮಂಡಲದ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾದಂಥ ನನ್ನ ಸಹೋದರಿ ಶ್ರೀಮತಿ ಮಾಧವಿಯವರೇ, ಸೇರಿರತಕ್ಕಂಥ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಎಲ್ಲ ಸಹೋದರ ಬಂಧುಗಳೇ, ವಿಶೇಷವಾಗಿ ಮಾಧ್ಯಮದ ಮಿತ್ರರೇ, 25 ವರ್ಷ ನಮಗೆ ಸರಿದದ್ದು ಗೊತ್ತೇ ಆಗಿಲ್ಲ. ಬಹುಶಃ ನಾವೆಲ್ಲರೂ ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದೀವಿ. ಆ ಕಾರ್ಗಿಲ್ ಯುದ್ಧವನ್ನು ಮಾಧ್ಯಮಗಳ ಮುಖಾಂತರ ವೀಕ್ಷಿಸಿದ್ದೇವೆ ಕೂಡ. ವಿಶೇಷ ಮತ್ತು ವಿಶಿಷ್ಟದಂತೆ ಹೇಳಿದರೆ, ಇವತ್ತು ಕಾರ್ಗಿಲ್ ವಿಜಯ ದಿವಸದಲ್ಲಿ ಎರಡು ವಿಧವಾಗಿ ನಾವು ಆಚರಿಸಿದ್ದೇವೆ. ಒಂದನೇದಾಗಿ ವಿಜಯೋತ್ಸವ, ನಮ್ಮ ಭೂಮಿಯನ್ನು ಆಕ್ರಮಿಸಿದಂಥ ಪಾಕಿಗಳನ್ನು ಒಡೆದೋಡಿಸಿ ಅವರನ್ನು ಓಡಲಿಕ್ಕೆ ಕೂಡ ಬಿಡದೆ, ಓಡಲಿಕ್ಕೆ ಕೂಡ ಅವರನ್ನು ಬಿಟ್ಟಿಲ್ಲ, ಅವರನ್ನು ಅಲ್ಲಿಯೇ ದಮನ ಮಾಡಿ ವಿಜಯದ ಪತಾಕೆಯನ್ನು ಕಾರ್ಗಿಲದಲ್ಲಿ ಏರಿಸುವಂಥದ್ದು. ಇನ್ನೊಂದು, 527 ಯೋಧರು, ನಮ್ಮ ಯೋಧರು ಬಲಿದಾನಗೈದಿದ್ದಾರೆ. ಅವರನ್ನು ನೆನಪು ಮಾಡುವಂಥ, ಅವರನ್ನು ಸ್ಮರಣೆ ಮಾಡುವಂಥ ದಿನ ಕೂಡ ಇವತ್ತು. ಅದಷ್ಟು ಮಾತ್ರ ಅಲ್ಲ, ಅದಕ್ಕಿಂತಲೂ ಹೆಚ್ಚು ನಮ್ಮ ಯೋಧರು ಆ ಸಂದರ್ಭದಲ್ಲಿ ಆ ವಿರೋಧಿಗಳ ಆಕ್ರಮಕ್ಕೆ ಬಲಿಯಾಗಿ ಈಗಲೂ ಜೀವಂತವಾಗಿ ಅವರು ಇದ್ದಾರೆ, ತಮ್ಮ ಅಂಗಗಳನ್ನು ಕಳಕೊಂಡವರಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುವಂಥ ನಮ್ಮ ಕರ್ತವ್ಯ ಕೂಡ. ವಿಶೇಷ ಮತ್ತು ವಿಶಿಷ್ಟ ಕಾರ್ಯಕ್ರಮದಲ್ಲಿ ನಾವಿಲ್ಲಿ ಸೇರಿಕೊಂಡಿದ್ದೇವೆ. ಅದಕ್ಕೆ ಆಯ್ಕೆ ಮಾಡಿದ ಜಾಗ ಏನಂತ ಹೇಳಿದರೆ ತಾಯಿಯ ಪ್ರತಿಮೆ.
ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಪೋರ್ಚುಗೀಸರ ವಿರುದ್ಧ ಬಹುಶಃ ಇದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ನಾವು ಎಲ್ಲಿ ಉಲ್ಲೇಖ ಮಾಡುವುದಿಲ್ಲ ಅದನ್ನು, ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳ್ತೇವೆ. ಪ್ರಥಮ ಸ್ವಾತಂತ್ರ್ಯ ಕಹಳೆಯನ್ನು ಊದಿದಂಥ ರಾಣಿ ಅಬ್ಬಕ್ಕ ದೇವಿಯ ಈ ಮಡಿಲಲ್ಲಿ ಇವತ್ತು ವಿಶೇಷವಾಗಿ ಭಗತ್ ಸಿಂಗ್ ಅನ್ನುವಂಥ ನಾಮಧೇಯವನ್ನು ಇಟ್ಟುಕೊಂಡು ಒಬ್ಬ ಕ್ರಾಂತಿಕಾರಿ ಪುರುಷ ಈ ದೇಶಕ್ಕೆ ಸ್ವಾತಂತ್ರ್ಯದಲ್ಲಿ ಸಫಲತೆಯನ್ನು ಗೆದ್ದಂಥ ಭಗತ್ ಸಿಂಗ್ರ ಹೆಸರಿನಲ್ಲಿ ಇವತ್ತು ಕಾರ್ಯಾಚರಣೆ ಮಾಡುವಂಥ ಈ ಸಂಘಟನೆಯನ್ನು ನಾನು ಯಾವತ್ತೂ ಅವರಿಗೆ ಸಲ್ಯೂಟ್ ಕೊಡಲಿಕ್ಕೆ ತಯಾರು ಮಾಡ್ತೇನೆ. ಇಂಥ ಕಾರ್ಯಕ್ರಮ ಆಗಬೇಕು ಬಂಧುಗಳೇ, ಇಂಥ ಕಾರ್ಯಗಳನ್ನು ಮತ್ತೆ ಮತ್ತೆ ಆಗಬೇಕು. ಜನರಿಗೆ ಇದನ್ನು ನೆನಪು ಮಾಡುವಂಥ ಕೆಲಸಗಳಾಗಬೇಕು. ಯಾಕಂತ ಹೇಳಿದ್ರೆ ಗೊತ್ತಿರಬೇಕು ನಮಗೆ ಮರವು ಜಾಸ್ತಿ, ನಮ್ಮ ಜನರಿಗೆ ಮಸ್ತು ತುಂಬ ಮರವು ಜಾಸ್ತಿ. ಈ ಮರವು ಆಗಲಿಕ್ಕೆ ಬಿಡಬಾರ್ದು, ಅವರನ್ನು ಮತ್ತೆ ಮತ್ತೆ ನೆನಪಿಸಬೇಕು. ಯಾಕೆ ಇದನ್ನು ನೆನಪಿಸ್ಬೇಕಂತ ಹೇಳಿದರೆ, ಈ ಕಾರ್ಯಕ್ರಮ ದೇಶದ ಕೆಚ್ಚೆದೆಯ ವೀರರನ್ನು ಸ್ಮರಿಸುವಂಥದ್ದು, ಈ ಕಾರ್ಯಕ್ರಮ ದೇಶಕ್ಕೆ ಬಂದ ಶತ್ರುಗಳಿಗೆ ನಾವು ಕಲಿಸಿದಂಥ ಪಾಠಗಳನ್ನು ಸ್ಮರಣೆ ಮಾಡುವಂಥದ್ದು, ಈ ಕಾರ್ಯಕ್ರಮ ದೇಶಕ್ಕೆ ಒಂದು ಅಭ್ಯುದಯವನ್ನು ಕೊಟ್ಟಂಥದ್ದು. ಹಾಗಾಗಿ ಇಂತಹ ಕಾರ್ಯಕ್ರಮಗಳು ಆಗಬೇಕು ಅನ್ನುವಂಥದ್ದು. ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಲಿಕ್ಕೆ ಹೋಗ್ಲಿಕ್ಕಿಲ್ಲ, ಮಾತಾಡಲಿಕ್ಕಿದ್ದಾರೆ ನನ್ನ ಅಕ್ಕ ಮಾತಾಡ್ತಾರೆ. ನಾನು ಹೇಳುವಂಥದ್ದು, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ನಿಮ್ಮ ಕಾರ್ಯಕ್ರಮಗಳು ಚೆನ್ನಾಗಿ ಮೂಡಿ ಬರ್ತದೆ. ಇದೇ ಥರ ಮುಂದಕ್ಕೆ ನೀವು ಕೆಲಸ ಕಾರ್ಯಗಳನ್ನು ಮಾಡಿ ಸಮಾಜದಲ್ಲಿ ನೀವು ಇನ್ನೊಂದು ಕೆಲಸವನ್ನು ಮಾಡಿದ್ದೀರಿ. ಎಲ್ಲಿ ಗುಡ್ಡ ಬಿದ್ದು ಅಲ್ಲಿ ಮೃತ ಶರೀರಗಳನ್ನು ಕೊಂಡೋಗಲಿಕ್ಕೆ ಸಾಧ್ಯತೆ ಇಲ್ಲವೋ ಆ ಸಂದರ್ಭದಲ್ಲಿ ಪತ್ರಕರ್ತರಾಗಿ ತಮ್ಮ ಕಾರ್ಯವನ್ನು ಮಾಡಲಿಕ್ಕೆ ಹೋದಂಥ ನಮ್ಮ ಊರಿನ ಪತ್ರಕರ್ತರು, ವಿಶೇಷ ಹೆಮ್ಮೆ ಅದು. ನಮ್ಮ ಊರಿನ ಉಳ್ಳಾಲದ ನಮ್ಮ ಪತ್ರಕರ್ತರು 5 ಮಂದಿ ಹೋಗಿ ಆ ಒಂದು ಮೃತ ಶರೀರಕ್ಕೆ ತಮ್ಮ ಹೆಗಲ ಕೊಟ್ಟು ಅದಕ್ಕೆ ವ್ಯವಸ್ಥೆಯನ್ನು ಮಾಡುವಂಥದ್ದು ಮಾಡಿದಿರಿ. ಅವರನ್ನು ಗುರುತಿಸುವಂಥ ಕೆಲಸವನ್ನು ನೀವು ಮಾಡಿದಿರಲ್ಲ, ಇದು ಶ್ಲಾಘನೀಯ. ಇಂತಹ ಕೆಲಸಗಳು ಆಗಬೇಕು. ಹಾಗಾಗಿ ನಾನು ಹೇಳುವಂಥದ್ದು, ಭಗತ್ ಸಿಂಗ್ನ ಹೆಸರಿನಲ್ಲಿ ನೀವು ಏನು ಕಾರ್ಯಾಚರಣೆ ಮಾಡ್ತಿದ್ದೀರ ಅಂಥ ಉತ್ತಮ ಕೆಲಸವನ್ನು ಇನ್ನಷ್ಟು ಮಾಡಿ, ನಾವು ಸಮಾಜ ನಿಮ್ಮ ಜೊತೆಗಿರ್ತದೆ, ನಾವೆಲ್ಲರೂ ಒಟ್ಟಿಗಿದ್ದು ಇಂಥ ಕೆಲಸ ಕಾರ್ಯಗಳನ್ನು ಮಾಡುವ ಅಂತ ಹೇಳುತ್ತಾ ಹೆಚ್ಚು ಮಾಡಲಿಕ್ಕೆ ಮಾತಾಡಲಿಕ್ಕೆ ಇಲ್ಲ ಅಂತ ಅಧ್ಯಕ್ಷರು ಹೇಳಿದ್ದಾರೆ. ಸ್ವಲ್ಪ ಸ್ವಲ್ಪ ಮಾತಾಡಬೇಕು, ಹಾಗಾಗಿ ಅದನ್ನು ನಿಲ್ಲಿಸ್ತೇನೆ. ನಾನು ಹೇಳುವಂಥದ್ದು, ದೇಶದ ವಿಷಯ ಬಂದಾಗ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವ. ನಾನು ಮಾತೇ ಹೇಳಬೇಕು, ಕುರಿ ಕಾಯುವ ಒಬ್ಬ ವ್ಯಕ್ತಿಯಿಂದ ತಮಗೆ ನಮ್ಮ ಸೈನಿಕರಿಗೆ ಮೆಸೇಜ್ ಸಿಕ್ಕಿದ ತಕ್ಷಣ ನಾವು ಅಲರ್ಟ್ ಆದ್ವಿ. ನಾವು ನೆನಪಿಟ್ಟುಕೊಳ್ಳಿ, ನಾವೆಲ್ಲರೂ ಸೈನಿಕರೇ, ದೇಶದ ಪ್ರಜೆಗಳೆಲ್ಲರೂ ಸೈನಿಕರು. ಎಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡಬೇಕು ನಾವು. ಯಾಕಂತಂದರೆ ಕಡಲ ತೀರದಲ್ಲಿರುವವರು ಮೀನುಗಾರರಿದ್ದಾರಲ್ಲ, ಅವರು ಸೈನಿಕರು. ಯಾಕಂತ ಹೇಳಿದರೆ ಕಡಲ ತೀರದಲ್ಲಿ ಬರುವಂಥ ಆ ವಿರೋಧಿಗಳನ್ನು ಪತ್ತೆ ಹಚ್ಚುವಂಥದ್ದು ಮೊದಲು ಅವರು. ಹಾಗಾಗಿ ಈ ಥರದ ಎಲ್ಲ ಕೆಲಸಗಳನ್ನು, ಸೂಕ್ಷ್ಮವಾದ ಕೆಲಸಗಳನ್ನು ನಾವು ಕಾರ್ಯಕರ್ತರು ಈ ದೇಶದ ಪ್ರಜೆಗಳಾಗಿ ನಾವು ಮಾಡಿದರೆ ಸೈನಿಕರಿಗೆ ಸುಲಭ ಆಗತ್ತೆ. ಅದೆಷ್ಟೋ ಸೈನಿಕರು ತಮ್ಮ ತಾಯಿ, ತಂದೆ, ಹೆಂಡತಿ, ಮಕ್ಕಳನ್ನು ಬಿಟ್ಟು.
ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನು ಸ್ವೀಕರಿಸಿದಂತಹ ಶಶಿ ಬೆಳೆರಾಯರು ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಜುಲೈ 26 ಕರೆಕ್ಟಾ? ಜುಲೈ 26 ನಾವೆಲ್ಲರೂ ಸ್ಮರಣೆ ಮಾಡುವಂತಹ ಈ ಕಾರ್ಗಿಲ್ ವಿಜಯೋತ್ಸವ ದಿವಸದಂದು ಈ ಅಬ್ಬಕ್ಕ ಸರ್ಕಲ್ನಲ್ಲಿ ನಡೆದಿರುವಂಥ ಈ ಕಾರ್ಯಕ್ರಮ ನಿಜಕ್ಕೂ ನಮ್ಮೆಲ್ಲರಿಗೂ ಸ್ಫೂರ್ತಿ ತುಂಬುವಂಥದ್ದು. ಯಾಕೆಂದರೆ ಹುತಾತ್ಮರಾದಂಥ ವೀರ ಸೈನಿಕರಾಗಿರ್ಬೋದು, ಈಗ ದೇಶಕ್ಕಾಗಿ ಹೋರಾಡ್ತಿರುವಂಥ ಸೈನಿಕರಾಗಿರ್ಬೋದು, ಅವರೆಲ್ಲರನ್ನ ಸ್ಮರಿಸುವಂಥ ಈ ಒಂದು ದಿವಸದಲ್ಲಿ ನಾವು ಸ್ಮರಿಸಿದರೆ ಸಾಲದು, ನಾವು ವರ್ಷ ಪೂರ್ತಿ ಅವರನ್ನು ಸ್ಮರಿಸಬೇಕು. ಯಾಕಂದರೆ ನಾವಿವತ್ತು ಮನೆಯಲ್ಲಿ ಬೆಚ್ಚಗೆ ಮಲಗಿರ್ತೀವಿ ಅಂತಂದರೆ ಅದಕ್ಕೆ ನಮ್ಮ ದೇಶವನ್ನು ಆಳುವ ಸೈನಿಕರು ಕಾರಣ. ಅದಕ್ಕಾಗಿ ನಾವು ಪ್ರತಿದಿನ ಅವರನ್ನು ಸ್ಮರಣೆ ಮಾಡ್ಕೋಬೇಕು. ಅದೇ ರೀತಿ ಇವತ್ತು ನಮ್ಮನ್ನು ನಾವು ಮಾಡಿರುವ ಸೇವೆಗೆ ಪ್ರಚಾರ ಫಲಾಪೇಕ್ಷೆ ಇಲ್ಲದೆ ಮಾಡಿದ್ದು ಅಂತ ಇಂಥ ಕೆಲಸಗಳನ್ನು ನಾವು ತುಂಬ ಮಾಡ್ತಾ ಇರ್ತೀವಿ. ಆದರೆ ಜನರು ನಮ್ಮನ್ನು ಗುರುತಿಸಿದ್ದಾರೆ, ಹಾಗೆ ಜಿಲ್ಲಾಡಳಿತ ಕೂಡ ನಮ್ಮನ್ನು ಗುರುತಿಸಿದೆ. ಹಾಗೆ ನಮ್ಮನ್ನು ಗುರುತಿಸಿ ಇಲ್ಲಿಗೆ ಕರೆತಂದು ನಮ್ಮನ್ನು ಗೌರವಿಸಿದ್ದೀರಿ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಏನಿದೆ ಇದಕ್ಕಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೆ ಇಂಥ ಇದೊಂದು ಏನು ಗೊತ್ತಾ, ಇಂಥ ಕೆಲಸಗಳನ್ನ ಮಾಡುವಾಗ ಇನ್ನಷ್ಟು ಜನರಿಗೆ ಇದು ಸ್ಫೂರ್ತಿ ಆಗಬೇಕು. ನಾವು ಹೇಳೋದೇನೆಂದರೆ, ನಾವು ಯಾರು ಎಲ್ಲರೂ ಮಾಡುವಂಥ ಕೆಲಸ ಇತರರಿಗೆ ಸ್ಫೂರ್ತಿ ಆದರೆ ಅದು ನಾವು ಮಾಡಿರುವಂಥ ಕೆಲಸ ಸಾರ್ಥಕವಾಗುತ್ತೆ. ಅದೇ ರೀತಿ ಶಿರೂರು ಉಳುವರೆಯಲ್ಲಿ ನಡೆದಿರುವಂಥ ಈ ದುರಂತ ಆಗಿರ್ಬೋದು, ಅಲ್ಲಿ ನಾವು ಇನ್ನಷ್ಟು 2-3 ದಿವಸಗಳಲ್ಲಿ ಮತ್ತೆ ಅಲ್ಲಿಗೆ ಭೇಟಿ ಕೊಟ್ಟು ಅಲ್ಲಿಯ ಜನರ ಜೊತೆ ನಾವು ನೆರವಾಗಲಿಕ್ಕಿದ್ದೇವೆ. ಈಗಾಗಲೇ ಆ ಬಗ್ಗೆ ನಾವು ಕಾರ್ಯಸೂಚಿಯನ್ನು ಹೊಂದಿದ್ದೇವೆ. ಆ ಬಗ್ಗೆ ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇರಲಿ, ಜನರಿಗೆ ಮಿಡಿಯುವ ಮನಸ್ಸುಗಳು ನಮ್ಮ ಜೊತೆ ಇರಲಿ. ನಾವು ಬೇರೆ ಏನು ಕೇಳೋದಿಲ್ಲ. ಜನರು ನಮ್ಮ ಇದನ್ನು ಗುರುತಿಸೋದು ಮುಖ್ಯ ಅಲ್ಲ. ಜನರು ಜನರಿಗಾಗಿ ಮಿಡೀಲಿ, ಮಾನವೀಯತೆ ಸದಾ ಎಲ್ಲರ ಮನಸ್ಸಲ್ಲಿ ಜೀವಂತವಾಗಿರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
ಬಹಳ ಉತ್ತಮವಾದ ಮಾತು. ಕೇವಲ ಆ ಪಾರ್ಥ ಶರೀರವನ್ನು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದಲ್ಲ, ಇನ್ನೂ ಮುಂದಕ್ಕೆ ಹೋಗಿ ಅವರ ಯೋಗಕ್ಷೇಮವನ್ನು ವಿಚಾರಿಸುವಂತಹ ಒಂದು ಮಾಹಿತಿಯನ್ನು ನಮಗೆ ನೀಡಿದಿರಿ. ತಮ್ಮ ಈ ಒಂದು ಕಾರ್ಯಕ್ರಮಕ್ಕೂ ನಮಗೂ ಸಹ ತುಂಬ ಸಹಕಾರವನ್ನು ನೀಡ್ತಾ ಇದ್ದೇವೆ. ತಮಗೆ ವಂದನೆಗಳನ್ನು ಸಲ್ಲಿಸ್ತಾ ಧನಲಕ್ಷ್ಮಿ ಗಟ್ಟಿ ನಮ್ಮೊಂದಿಗೆ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯರೇ, ಎಲ್ರಿಗೂ ಕೂಡ ಈ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ನಾಣ್ಣುಡಿ ಇದೆ. ಆ ಪ್ರಕಾರ ಇವತ್ತು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಎಲ್ಲ ನನ್ನ ಸಹೋದರ ಮಿತ್ರರು ಪ್ರತಿ ಸಲ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಸಮಾಜಕ್ಕೆ ನೀಡುವುದರ ಮೂಲಕ ಒಬ್ಬ ಕ್ರಾಂತಿಕಾರಿ ಸ್ವಾತಂತ್ರ್ಯ ಯೋಧನೆ ಅಂತ ಹೇಳ್ಬೋದು. ಅಂಥ ಒಂದು ಭಗತ್ ಸಿಂಗ್ನ ಹೆಸರಿನೊಂದಿಗೆ ನಮ್ಮೆಲ್ಲರ ಸ್ಫೂರ್ತಿ ತಾಯಿ ಹಬ್ಬಕ್ಕೆ ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಯಾರಂತ ಹೇಳಿದರೆ ಕೆಚ್ಚೆದೆಯ ಸಿಂಪಿಲಿ ಯಾರು ಬಂದರೂ ಕೂಡ ಕ್ಯಾರೆ ಅನ್ನದ. ಇವತ್ತು ನಾವು ಹೆಣ್ಮಕ್ಳು ಬದುಕಿರ್ಬೇಕಿದ್ರೆ ನಮ್ಮ ಜೀವನದಲ್ಲಿ ಒಂದಷ್ಟು ಘಟನೆಗಳು ನಡೆದರೂ ಕೂಡ ನಡೆ ಮುಂದೆ ನಡೆ ಮುಂದೆ ಜಗ್ಗದಿರು ಹಿಂದೆ ಅಂತ ಸ್ಫೂರ್ತಿಯನ್ನು ಕೊಟ್ಟಿರುವಂಥದ್ದು ಇವತ್ತು ಅಬ್ಬಕ್ಕಳ ಕತೆ. ಈ ನಿಟ್ಟಿನಲ್ಲಿ ಇವತ್ತು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಭಿನಂದನೆಯನ್ನು ಸ್ವೀಕರಿಸಿದಂತಹ ಮಾಜಿ ಯೋಧರಾದಂತಹ ಸಂದೀಪ್ ಶೆಟ್ಟಿಯವರೇ, ಹಿರಿಯರು ಮಾರ್ಗದರ್ಶಕರಾದಂಥ ಯಶವಂತಣ್ಣನವರೇ, ಅದೇ ರೀತಿ ಈ ಪ್ರತಿಷ್ಠಾನದ ಅಧ್ಯಕ್ಷರು ಮತ್ತು ಎಲ್ಲ ಜೀವನಣ್ಣ, ನಮ್ಮ ದಯಾನಂದಣ್ಣ ಸೇರಿರುವಂಥ ಎಲ್ಲ ಸಹೋದರರೇ ಮತ್ತು ವಿಶೇಷವಾಗಿ ಸಹೋದರಿಯಾದಂಥ ಮಾಧವಿ ಉಳ್ಳಾಲ್ ಅವರೇ. ಯಾಕಂದರೆ ನಾವಿಬ್ಬರೇ ಇದ್ದೇವೆ, ಏನೋ ರಾಣಿ ಅಬ್ಬಕ್ಕಳ ಪದತಲದಲ್ಲಿ ಯಾರು ಯಾವುದೇ ಕಾರ್ಯಕ್ರಮ ಮಾಡಿದರೂ ಮನಸ್ಸು ಕೇಳೋದಿಲ್ಲ, ಏನೋ ಒಂದು ಸ್ಫೂರ್ತಿ. ಈಗಾಗಲೇ ಬಹುಶಃ ನನ್ನ ಸಹೋದರ ಮಿತ್ರರು, ನನ್ನ ತಮ್ಮಂದಿರು ಯಾವಾಗಲೂ ಏನಾದರೂ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಕೆಲಸ ಎಲ್ಲ ಕ್ಯಾಮರಾ ಹಿಂದೆ, ಎಲೆಮರೆಯ ಕಾಯಿಯಂತೆ ಅವರು ಇರುವಂಥದ್ದು. ಆದರೆ ಅವರು ಈ ಸಲ ಮಾಡಿದಂಥ, ಅವರು ತುಂಬ ಸೇವೆಗಳನ್ನು ಮಾಡ್ತಾರೆ, ಎಲ್ಲೂ ಪಬ್ಲಿಸಿಟಿ ಮಾಡ್ತಾ ಇರಲಿಲ್ಲ. ಆದರೆ ಆ ಸೇವೆ ಜೊತೆಗೆ ಶಿವದು ದಿವಸಕ್ಕೊಂದು FBಯಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಇರ್ತದೆ, ಏನಾದರೂ ಸಹಾಯ ಮಾಡಿ ನೋಡಿ. ಇದು ಮಿಡಿಯುವ ಹೃದಯಗಳು. ನಮ್ಮ ಶಿವಣ್ಣ ಭಾಳ ಚೆನ್ನಾಗಿ ಹೇಳಿದರು, ಕ್ಷಣ ಮಾತ್ರಕ್ಕೆ ಸಹಾಯ ಮಾಡಿದರೆ ಅದು ಸಹಾಯ ಅಂತ ಆಗುವುದಿಲ್ಲ, ಅದನ್ನು ಯಾರು ಮುಂದುವರಿಸ್ಕೊಂಡು ಅದಕ್ಕೊಂದು ಸೂಕ್ತವಾದ ಪರಿಹಾರವನ್ನು ಕೊಡ್ತಾರೆ, ಅದು ಸಮಾಜದಲ್ಲಿ ಸೇವೆ ಆಗ್ತದೆ. ಅದೇ ಇವತ್ತು ನಮಗೆ ಸ್ಫೂರ್ತಿಯಾಗಿರುವಂಥದ್ದು. ಸ್ನೇಹಿತರೆ, ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಗಡಿ ಕಾಯುವ ಯೋಧರು ನೀವೆಲ್ಲ ಚೆನ್ನಾಗಿ ಮಲ್ಕೊಳ್ಳಿ, ನಿಮ್ಮನ್ನು ಕಾಯಲಿಕ್ಕೆ ನಾವಿದ್ದೇವೆ ಎಂಬ ಸಂದೇಶವನ್ನು ಕೊಡುತ್ತಾ ರಾತ್ರಿ ಹಗಲೆನ್ನದೆ ಇವತ್ತಿನ ದಿನಕ್ಕೆ ಬಹುಶಃ ನಮ್ಮ ಮಣ್ಣಿನ ಮಗ ಪ್ರವೀಣಣ್ಣ ಕೂಡ ನೆನಪಾಗ್ತಾರೆ. ಮೊತ್ತ ಮೊದಲೇ ಬಾರಿಗೆ ಅವರೊಂದು ಬಯೋಗ್ರಫಿಯನ್ನು ಮಾಡಿದ ನೆನಪು ಕೂಡ ನನಗೆ ಇದೆ. ಈ ಸಂದರ್ಭದಲ್ಲಿ ಆ ಯೋಧರ ಬಗ್ಗೆ ಒಂದಷ್ಟು ಕತೆಗಳನ್ನು ನಿನ್ನೆ ರಾತ್ರಿ ಕೂಡ ನಾವು ಮನನ ಮಾಡ್ತಾ ಇರುವಾಗ ಬಹುಶಃ ನನಗೂ ಕೂಡ ಗೊತ್ತಿದ್ದ ಹಾಗೆ ಒಂದಷ್ಟು ಕತೆಗಳನ್ನು ಹೇಳಿದರು. ಇವತ್ತು ನೀವು ಏನು ಯೋಧರಿಗೆ ನಮನ ಸಲ್ಲಿಸ್ತೀರಿ, ಇದು ಮುಖ್ಯ. ಅದರ ಜೊತೆಗೆ ಎಷ್ಟೋ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿರುವಂಥದ್ದು, ಸಂತೈಸದೆ ಇರುವಂಥ ಕಾಲಗಳು ಕೂಡ ನಮ್ಮಂಥ ಸಂಘಟನೆಗಳು ಅವರನ್ನು ಹುಡುಕಿ ಗುರುತಿಸಿದರೆ ಖಂಡಿತ ನೀವು ನಿಮಗೆ ನಮ್ಮ ಯೋಧರಿಗೆ ಕೊಡುವ ನಿಜವಾದ ಗೌರವ ಅಂತೇಳಿ ನಮ್ಮ ಯೋಧ ಹೇಳಿದರು. ಅದು ನನಗೇನೋ ಒಂದು ಇನ್ಸ್ಪಿರೇಷನ್ ಆಯಿತು. ಸೊ ನಮ್ಮೆಲ್ಲರ ಯೋಧ ಅಂದರೆ ನನ್ನ ಮನೆಯ ಯೋಧ, ಯಾಕಂದರೆ ಆ ಸಂದರ್ಭದಲ್ಲಿ ಚೀನಾ ಗಡಿಯಲ್ಲಿದ್ದರು ಅವರು. ಆ ಕಾರ್ಗಿಲ್ನ ಭಾಳಷ್ಟು ಸಂದೇಶಗಳು ಅವರಿಗೆ ತುರ್ತು ಪರಿಸ್ಥಿತಿಯ ಸಂದರ್ಭ ಆಗಿರುವಂಥದ್ದು. ಈ ಸಂದರ್ಭದಲ್ಲಿ ಭಗತ್ ಸಿಂಗ್ನವರ ಮತ್ತೊಂದು ವಿಶೇಷ ಕಾರ್ಯ ಏನಂತ ಹೇಳಿದರೆ, ನಾವು ಸತ್ರು ಕೂಡ ಹಸಿರೇ ಉಸಿರು ಅಂತ ಹೇಳಿ ಇಡೀ ನಮ್ಮ ತೊಕ್ಕೊಟ್ಟು ಪರಿಸರದಲ್ಲಿ ನೀವು ನೋಡ್ತಾ ಇರ್ಬೋದು. ಫ್ಲೈಓವರ್ ಕಡೆ ಹೋಗ್ಬೇಕಿದ್ರೆ ನಮ್ಮ ಮಾಧವಣ್ಣ ಇದ್ದಾರೆ ಆತ್ಮೀಯರು. ನಾನೇ ಮಾಧವಣ್ಣನ ಹತ್ರ ಹೇಳಿದೆ, ಆ ಹೊಳೆ ದಾಸವಾಳ ಸೀತಾಪುಷ್ಪ ಎಲ್ಲ ನನಗೆ ಬಹಳ ಒಂದು ಮನಸ್ಸನ್ನು ಗೆದ್ದಿರುವಂಥದ್ದು. ಬಸ್ಸಲ್ಲಿ ಗಾಡಿಯಲ್ಲಿ ಹೋಗ್ತಾ ಇರಬೇಕಿದ್ರೆ ಇದು ನಮ್ಮ ಭಗತ್ ಸಿಂಗಿನ ಸಹೋದರರು ನೆಟ್ಟದ್ದು, ನಮ್ಮ ಪರಿಸರವನ್ನು ರಕ್ಷಿಸಿದ್ದು. ಇಂಥ ಸೇವೆಗಳು ನಿಮ್ಮೆಲ್ಲರ ಸಂಘಟನೆಗೆ ಅಜರಾಮರವಾಗಿರ್ತದೆ. ನಿಮ್ಮ ಸಂಘಟನೆ ಮತ್ತಷ್ಟು ಬೆಳೆಯಲಿ, ಮತ್ತಷ್ಟು ಒಳ್ಳೆಯ ಮಹತ್ ಕಾರ್ಯಗಳು ಸಮಾಜಕ್ಕೆ ಜನರಿಗೆ ಸಿಗುವಂತಾಗಲಿ ಅಂತ ಹಾರೈಸುತ್ತಾ ಒಳ್ಳೆಯ ಕಾರ್ಯಕ್ರಮವನ್ನು ಒಳ್ಳೆಯ ಸ್ಥಳದಲ್ಲಿ ಒಳ್ಳೆಯ ಸಮಯದಲ್ಲಿ ಆಯೋಜಿಸಿದ್ದೀರಾ. ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ.
ಧನುವಕ್ಕ, ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದ ಸಮರ್ಪಣೆ ನೀಡ್ತಾರೆ ನಮ್ಮ ಭಗತ್ ಸಿಂಗ್ ಪ್ರತಿಷ್ಠಾನದ ಸಾಂಸ್ಕೃತಿಕ ಸಂಚಾಲಕರಂತ ಹೇಳ್ಬೋದು. ಯಾವುದೇ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ನಿಂತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮುಂಚೂಣಿಯಲ್ಲಿ ನಿಂತು ಮಾಡಿಕೊಡುವಂತಹ ಕಿರಣ್ ಕೊಳ್ಳ್ಯ ಈ ಕಾರ್ಯಕ್ರಮಕ್ಕೆ ಧನ್ಯವಾದವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಸೇವಾ ಪ್ರತಿಷ್ಠಾನ ಕೇಂದ್ರ ಸಮಿತಿ ತೊಕ್ಕೊಟ್ಟು ಕಾರ್ಗಿಲ್ ಬೊಲ್ಲಿ ಪರ್ಬದ ಈ ಸುಸಂದರ್ಭಡ್ ಎಂಗ್ಲ ಪ್ರತಿಷ್ಠಾನ ವತಿರ್ದು ಒಂಜಿ ವಂದನಾರ್ಪಣೆ ಸ್ವೀಕಾರ ಮಂತಿನ ಎಂಕ್ಲ ಆತ್ಮೀಯರ ನೆಚ್ಚಿನ ಸಂದೀಪ್ ಶೆಟ್ಟಿ ಕೊಲ್ಯ ಮೇರೆಗೆ ಸುರುಕಾದ ಯಾನು ಉಡಲ್ಜಿನ ಸೊಲ್ಮೆ ಸಂದೊಂದುಲ್ಲ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿನ ನೆಚ್ಚಿನ ಎಂಕ್ಲ ಪ್ರತಿಷ್ಠಾನದ ಅಧ್ಯಕ್ಷರ ನೆಚ್ಚಿನ ಜೀವನ್ ಕುಮಾರ್ ತೊಕ್ಕೋಟಿ ಮೇರೆಗೆ ಸೊಲ್ಮೆ ಸಂದೊಂದುಲ್ಲ. ಅಂಚನೆ ಈ ಒಂಜಿ ಕಾರ್ಯಕ್ರಮ ಎಂಕ್ಲ ಆತ್ಮೀಯರು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊರ್ಪುನ ಯಶವಂತ ಅಮೀನ್ ನಮ್ಮೊಟ್ಟಿಗೆ ಉಪಸ್ಥಿತಿ ಯಾರಿಗ್ಲ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಮಹಿಳಾ ಮೋರ್ಚಾದ ಅಧ್ಯಕ್ಷರ ನೆಚ್ಚಿನ ಮಾಧವಿ ಉಳ್ಳಾಲ್ ನಮ್ಮೊಟ್ಟಿಗೆ ಯಾರಿಗ್ಲ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ದಯಾನಂದ ತೊಕ್ಕೋಟು ನಮ್ಮೊಟ್ಟಿಗೆ ಉಪಸ್ಥಿತರು ಯಾರಿಗ್ಲ ಸೊಲ್ಮೆ ಸಂದೊಂದು. ವಿಶೇಷವಾದ ಎಂಗ್ಲ ಪ್ರತಿಷ್ಠಾನದ ವತಿರ್ದು ಅಭಿನಂದನೆ ಸ್ವೀಕಾರ ಮಂತಿನ ಪತ್ರಕರ್ತರು ಶಶಿ ಬೆಲ್ಲೆ ಅವರು, ಗಿರೀಶ್ ಮಲಲಿ, ಅಂಚೆ ಮೋಹನ್ ಕುತ್ತಾರ್, ಆರಿಫ್ ಕಲ್ಲಡ್ಕ, ಅಂಚೆ ಶಿವಶಂಕರ್ ಮೇರೆಗ್ಲ ವಿಶೇಷವಾದ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ನಮ್ಮೊಟ್ಟಿಗೆ ಉಪಸ್ಥಿತಿ ಪುನಃ ಮಾತೆರೆಗ್ಲ ಸೊಲ್ಮೆ ಸಂದ ಒಂದು ಸುರುಕಾದ ಬರ್ಸಗ್ ಸುರುಕು ಸೊಲ್ಮೆ ಸಂದ ದಯಬಂಡ ಈ ಒಂದು ಕಾರ್ಯಕ್ರಮ ಯಶಸ್ವಿ ಎಂಗ್ಲೆಲ್ಲ ಸಂದೀಪನ್ನೇ ಪಂಡೇರಿ ನಮ್ಮ ಟೂ ವೀಲರ್ ಕಾರಡೆ ಪೋಯಿ ದಯವನ ಬರ್ಸದಂದು ಆ ದೇವರ ಅನುಗ್ರಹ ಮೂಲೊಂಜಿ ಕಾರ್ಯಕ್ರಮ ಅನ್ಪೇರೆ ಮನೊಂದು ಭಗತ್ ಸಿಂಗ್ ಸಾಹೇಬ್ ಮಾತಾರೆಗ್ಲ ಓ ಕಾರ್ಯಕ್ರಮ ಬರ್ಪುಜಿ ಅಂಚ ಮಾಧ್ಯಮ ಮಿತ್ರರೆಗ್ಲ ಸೊಲ್ಮೆ ಸಂದ ಒಂದು ಈ ಒಂಜಿ ಕಾರ್ಯಕ್ರಮ ಮುಕ್ತಾಯ ಮಂದಂದ್ರ. ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ ಒಂದೇ. ವೀರ ವೇದರಿಗೆ, ರಾಣಿ ಅಬ್ಬಕಲಿಗೆ, ರಾಣಿ ಅಬ್ಬಕಲಿಗೆ, ಭಗತ್ ಸಿಂಗ್ಗೆ, ಭಗತ್ ಸಿಂಗ್ಗೆ, ಭಗತ್ ಸಿಂಗ್ಗೆ.
ಅಲ್ಲೇ ಘೋಷಣೆ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಭಗತ್ ಸಿಂಗ್ ಕಿ ಜೈ! ವಂದೇ ಮಾತರಂ, ವಂದೇ.